ಹಾಯ್ ಎಲ್ರಿಗೂ ಮತ್ತೊಮ್ಮೆ ಸ್ವಾಗತ ಸುಸ್ವಾಗತ. ಇವಾಗ ನಾವು ಜೈಪುರಿಂದ ಜೈಸಲ್ಮೇರಿಗೆ ಬಂದು ಸೆಟ್ಲ್ ಆಗಿದ್ದೀವಿ. ಇವಾಗ ಜೈಸಲ್ಮೇರು ಸುತ್ತುವಂಥ ಟೈಮು. ಆ್ಯಕ್ಚುಲಿ ನಿನ್ನೆ ಜೈಪುರಿಂದ ಇದು ನಾನಿರೋ ಹಾಸ್ಟೆಲ್, Jaisalmer ಹಾಸ್ಟೆಲ್ ಕ್ರೌಡ್ ಅಂತ. It's very good ಅಂತ ಹೇಳ್ಬೋದು. ಇವಾಗ ಪತ್ವಂಕಿ ಹವೇಲಿ ಅಂತ ಅಲ್ಲಿಗೆ ಹೋಗ್ತಿದ್ದೀನಿ. ಆ್ಯಕ್ಚುಲಿ ನಿನ್ನೆ ಜೈಪುರಿಂದ Jaisalmer ಬರೋದ್ರದ್ದು ಒಂದು ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡೆ. ಆ್ಯಕ್ಚುಲಿ ಮಾಡಿದೆ ಕೂಡ, ಸ್ಟಾರ್ಟ್ ಮಾಡಿದೆ. ಬಟ್ ಜೋಧ್ಪುರ್ ತನಕ ಚೆನ್ನಾಗೇ ಮಾಡಿದೆ. ಜೋಧ್ಪುರಿಂದ Jaisalmer ಬರಬೇಕಾದ್ರೆ ನನಗೆ ಯಾಕಾದರೂ ಬಂದು ಅನ್ನೋ ರೇಂಜಿಗೆ ಒಂದು ಫೀಲಿಂಗ್ ಬಂದೋಯ್ತು. ಯಾಕೆ ಅಂದರೆ ಆ ರೇಂಜಿಗೆ ಜನ, ನಾನು ಬುಕ್ ಮಾಡಿದ್ದು ಸ್ಲೀಪರ್ ಬಸ್ಸು, ಸ್ಲೀಪರ್ ಬಸ್ಸಲ್ಲಿ ಆ ರೇಂಜಿಗೆ ಜನ ತುಂಬಿದರು. ಯಾವ ರೇಂಜಿಗೆ ಅಂದರೆ ಈ ಟಮ್ ಟಮ್ ಆಟೋ ಬರಲ್ವಾ, ಟಮ್ ಟಮ್ ಆಟೋದಲ್ಲಿ ಜನನ ತುಂಬೋ ರೇಂಜಿಗೆ ಅವರು ಸ್ಲೀಪರ್ ಬಸ್ಸಲ್ಲಿ ಜನನ ತುಂಬಿಕೊಂಡು ಕರ್ಕೊಂಬರ್ತಾಯಿದ್ರು. ಆಮೇಲೆ ಗೊತ್ತಾಯಿತು ಇದು ದಿನ ಹಿಂಗೆ ನಡೆಯೋದು ಅಂತ. ಏನೋ ನನ್ನ ಪುಣ್ಯ, ನಾನೊಂದು ಭಯ್ಯ ಪತ್ವಂಕಿ ಹವಾಲಿ ಕೈಸಾ ಚಲ್ನಾ ಹೈ? ಹಾಂ ಟೀಕೆ ಭಯ್ಯ, thank you. So ಇವಾಗ ಪತ್ವಂಕಿ ಹವೇಲಿ ಅಂತ ಒಂದು ಜಾಗಕ್ಕೆ ಹೋಗ್ತಾ ಇದ್ದೀನಿ. ಸೊ ಇದು ನೋಡಿ Jaisalmer ಹೋಟೆಲ್ಗಳು ಎಲ್ಲ ಬಿಲ್ಡಿಂಗ್ಗಳು ಎಲ್ಲ ಒಂಥರ ಭಯಂಕರ ಆರ್ಕಿಟೆಕ್ಚರಲ್ಲಿ ಇರುತ್ತೆ. ಎಲ್ಲ ಅಂಗಡಿಗಳು ಅಂದರೆ ಎಲ್ಲ ಕಲ್ಲಿನ ಕಲರು ಒಂದೇ ಕಲರ್ ಇರುತ್ತೆ, ಗೋಲ್ಡನ್ ಕಲರ್. ಸೊ ಇದನ್ನ ಗೋಲ್ಡನ್ ಸಿಟಿ ಆಫ್ ಇಂಡಿಯಾ ಅಂತ ಕರೀತಾರೆ. ಸೊ rajasthanಲ್ಲಿ ಎಲ್ಲ ಅದೇ ಪ್ಲ್ಯಾನ್ ಮಾಡಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಹೆಂಗೆ ಅಂದರೆ ಒಂದು Jaipur pink city, Jodhpur blue city, ಇದು ಗೋಲ್ಡನ್ ಸಿಟಿ. ಸೊ ಈ ಥರ ಅಂದರೆ ಎಲ್ಲ ನೋಡಿ ಇಲ್ಲಿ ಮನೆಗಳಿದ್ದಾವೆ, ಮನೆಗಳದ್ದನ್ನೇ ಗೋಡೆ ಆ ಥರ ಮಾಡಿದ್ದಾರೆ. ಸೊ ಮನೆಗಳೇ ಬೇಸಿಕ್ಕಾಗಿ ಆ ಥರ ಇರುತ್ತೆ. ಬಟ್ ಮನೆ ಒಳಗಡೆ ನಾರ್ಮಲ್ ಆಗಿದ್ರು ಮನೆ ಹೊರಗಡೆ ಮಾತ್ರ they are very very golden colour. ಒಳಗಡೆ ಎಲ್ಲ ಮನೆ ಒಂಥರ ಓಕೆ ಓಕೆ ಅನ್ನೋ ಥರ ಇದ್ರೂ ಹೊರಗಡೆಯಿಂದ ಮಾತ್ರ ಸಖತ್ ರಿಚಾಗಿ ಕಟ್ಟವ್ರೆ ಎಲ್ಲ ಮನೆಯೂ ಅಷ್ಟೇ. ನೋಡೋಕ್ಕೊಂಥರ ಸಖತ್ ಕ್ರೇಜಿ ಇದೆ ಈ ಏರಿಯಾ. ಭಯ್ಯ ಪತುವಂಕಿ ಹವಾಲಿ ಕೇಸೆ ಚಲ್ನಾ ಹೈ? ಸೀದಾ ಚಲ್ ಕೆ?
आप गूगल मैप पे सर्च करोगे ना तो शॉर्टकट को जाओगे गलियों से।
ಟೀಕೆ ಭಯ್ಯ, thank you ಭಯ್ಯ. ಗೂಗಲ್ ಮ್ಯಾಪ್ನ ನೋಡಿ ಅಂತ ಹೇಳಿದ್ದಾರೆ, ಸಜೆಸ್ಟ್ ಮಾಡಿದ್ದಾರೆ. ನೋಡಿ ಅವರೇ ನನಗೆ ಗೂಗಲ್ ಮ್ಯಾಪ್ ನೋಡೋದು ಹೇಳ್ಕೊಟ್ಟವರು. ನಾನು ನಿನ್ನೆಯಿಂದ ಫುಲ್ಲು ಮತ್ಲಬ್ ಕೋಕಿ ಇದರಲ್ಲೇ ಇದ್ದೀನಿ. ಯಾಕೆಂದರೆ I became A Hindi Vala Jai Marwadi ಆಗ್ಬಿಟ್ಟಿದ್ದೀನಿ. ನೋಡೋಣ. ಮೀನ್ಸ್ ನಿನ್ನೆ ಬೇರೆ ನಾನು ಬಂದು ಉಳ್ಕೊಂಡಿದ್ದ ಹಾಸ್ಟೆಲಲ್ಲಿ ನನ್ನ ರೂಮ್ಮೇಟು ಕೊರಿಯನ್ನು, ಕೊರಿಯನ್ ಅಂದರೆ ಸೌತ್ ಕೊರಿಯನು. ಅವನ ಹತ್ರ ದತ್ತ ಪಿಕ್ಚರ್ ದರ್ಶನ್ ರೇಂಜಿಗೆ ಎರಡು ವರ್ಡ್ ಕೊರಿಯನ್ ಕಲ್ಯಾಣ ಅಂದ್ಕೊಂಡೆ. ಆದರೆ ಅವನು ಸಖತ್ ಬ್ಯುಸಿ ಇದ್ದ.
ब्लॉग चल रहा है क्या?
व्लॉग चल रहा है भाई। आपका नाम क्या है?
आसम।
हाँ?
आसम।
आसम। आपका?
महेंद्र सिंह।
महेंद्र सिंह धोनी।
हाँ, ये अपना होटल है।
ठीक है भैया।
हाँ।
नहीं, होटल है मेरा।
आपका है?
आपका नहीं, मेरा नहीं, मैं स्टे कर रहा हूँ।
तो स्टे यहाँ पे रुको ना।
नहीं भैया, आज चल रहा हूँ मैं।
आज ब्लॉग में बोलो आप।
व्लॉग में क्या? आपका होटल का नाम क्या है भैया?
देख लो।
ಹೋಟೆಲ್ ಪದು ಪ್ಯಾಲೇಸ್ ಅಂತ ಇದೆ. ಇದು ನಮ್ಮ ಅಸ್ಸಾಂ ಬೈ ಅವ್ರದ್ದು.
हाँ, बाबू।
ಎಲ್ಲಾದರೂ या।
ये होटल है, बहुत अच्छा है। यहाँ पे डेजर्ट सफारी करते हैं।
होटल बहुत अच्छा है, यहाँ से डेजर्ट सफारी करते हैं। ಯಾರಾದರೂ ನಮ್ಮ ಕರ್ನಾಟಕದಿಂದ ಬಂದರೆ ಅಸ್ಸಾಂ ಬೈದು ಹೋಟೆಲ್ ಪದು ಪ್ಯಾಲೇಸಿಗೆ ಬನ್ನಿ, ಸಕಲ ಚೆನ್ನಾಗಿ ನೋಡ್ಕೋತಾರೆ. ಹಲೋ ಬೈ।
ओके।
अच्छे से दिखाते हैं ना आप लोग?
हाँ?
अच्छे से ख्याल रखते हैं ना आप लोग?
हाँ, बिल्कुल।
बिल्कुल।
अच्छे से ख्याल रखते हैं आप।
ठीक है।
हमारी होटल आओ, आप अच्छे से ख्याल रखेंगे।
ठीक है, ಓಕೆ ಭಯ್ಯ, thank you. So ನೋಡಿ, ಈ ಥರ ಒಂದು ಮೊಬೈಲ್ ಇದು ಸ್ಟಿಕ್ ಹಿಡ್ಕೊಂಡ್ಬಿಟ್ಟು ವ್ಲಾಗ್ ಮಾಡ್ತಾ ಇದ್ದಾರೆ ಅಂದ್ರೆ ಇವ್ನು ಯಾವನೋ ದೊಡ್ಡ ಪುಡಾಂಗ ಅಂದ್ಕೊಂಡವ್ರೆ. ಅವ್ರಿಗೆ ಗೊತ್ತಿಲ್ಲ ನಂಗೆ ಇನ್ನೂ 68 ಜನ ಸಬ್ಸ್ಕ್ರೈಬರ್ ಇದ್ದಾರೆ ಅಂತ. ನಾನು ಹೇಳಿ ಮರ್ಯಾದೆ ಕಳ್ಕೊಳ್ಳೋದು ಬೇಡ ಅಂತ ಅವ್ರು ಹೇಳಿದಂಗೆ ಸ್ವಲ್ಪ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ, ಇದು ಏನು ಅವ್ರ ಹೋಟ್ಲಿಗೆ ಬನ್ನಿ ಅಂತ ಹೇಳಿ ಬಂದಿದ್ದೀವಿ. ಸೊ ಇಲ್ಲಿ ತೋರಿಸ್ತೀನಿ ನೋಡಿ ಇವಾಗ. ಇದು ಒಂದು ಬೀದಿ, ಫುಲ್ ಬೀದಿ ಹೆಂಗಿದೆ ನೋಡಿ. ಫುಲ್ಲು ಬೀದಿ ಗೋಲ್ಡನ್ ಕಲರಲ್ಲಿದೆ. ಇದೊಂದು ಬೀದಿ, ಫುಲ್ ಗೋಲ್ಡನ್ ಕಲರ್ ಬೀದಿಗಳು. ಸೊ ಹಿಂಗಿರುತ್ತೆ ಬೀದಿಗಳು. ಒಂದು ಸ್ವಲ್ಪ ಹೊತ್ತು ಹಂಗೆ ನೀವು Jaisalmer ರೋಡ್ ನೋಡಿಕೊಂಡು ಹೋಗೋಣ. ನಮ್ಮನ್ನು ತೋರಿಸಿ ಅಂತಾರೆ, ಇನ್ನು ಕೆಲವರು ಪ್ರಮೋಷನ್ ಮಾಡಿಕೊಡಿ ಅಂತಾರೆ. ಇಲ್ಲಿ ನೋಡಿದ್ರೆ ನಮ್ಮನ್ನೇ ಪ್ರಮೋಷನ್ ಮಾಡೋಕ್ಕಾಗ್ತಿಲ್ಲ, ಬೇರೆ ಹೋಟ್ಲು ಪ್ರಮೋಷನ್ ಮಾಡ್ತಾಯಿದ್ದೀನಿ ನಾನು. ಓಕೆ, ನೋಡೋಣ ಲೈಫಲ್ಲಿ ಏನೇನಾಗುತ್ತೆ ಅಂತ. ಸೊ ಪಟ್ವಂಕಿ ಹವೇಲಿದು ರೋಡ್ ಹುಡುಕ್ತಾ ಇದ್ದೀನಿ. ಚಾಚಾ, ಪಟ್ವಂಕಿ ಹವೇಲಿ ಕಹಾಂ ಸೆ ಜಾನಾ ಹೈ? ठीक है, इधर। ठीक है भैया, thank you भैया. ಸೊ ಒಬ್ರು ಅಣ್ಣ ಹೇಳಿದ್ರು ಹಿಂಗೆ ಹೋಗ್ಬೇಕು ಅಂತ, ಹಿಂಗೆ ಹೋಗ್ತಿದ್ದೀನಿ. ಪರವಾಗಿಲ್ಲ ಗುರು, ಒಂದು ರೇಂಜಿಗೆ ಒಳ್ಳೆ ಸಿಟಿನೇ ಇದು. ಭಯ್ಯ, Jaisalmer ಡಿಸ್ಟ್ರಿಕ್ಟ್ है क्या? ಜಿಲ್ಲಾ है क्या? ಜಿಲ್ಲಾ, ठीक है ಗುರು. ಜಿಲ್ಲೆ ಅಂತ ಗುರು ಇದು. ಒಂದು ಜಿಲ್ಲೆನ ಯಾವ ರೇಂಜಿಗೆ ಮೇಂಟೈನ್ ಮಾಡೋರು ಅಂದರೆ.
ನೋಡಿ, ನಮ್ಮ ಅಂಕಲ್ಲು ಪುರ್ಸೊತ್ತೇ ಇಲ್ಲ. ಈಗ ಮನೆ ಅನ್ನೋದು ಎಲ್ಲ ಅವ್ರವ್ರ ಪರ್ಸ್ನಲ್ ಚಾಯ್ಸಿಗೆ ಬಿಟ್ಟಿರೋದು. ಇಲ್ಲಿ ಜನ ಅವ್ರವ್ರ ಪರ್ಸ್ನಲ್ ಇದಕ್ಕೋಸ್ಕರ, ಅಂದ್ರೆ ನಾವೆಲ್ಲ ಮನೆ ಕಟ್ಟರೆ ನಮ್ಗೆ ಹೆಂಗ್ ಬೇಕೋ ಹಂಗೆ ಕಟ್ಟಿರ್ತೀವಿ, ನಮ್ ಖುಷಿಯಾಗಂಗೆ ಅವ್ರಿವ್ರನ್ನ ಮೆಚ್ಚೋಂಗೆ ಕಟ್ಟಿರ್ತೀವಿ. ಬಟ್ ಇಲ್ಲಿ ಜನ ನೋಡಿ ಎಲ್ಲದನ್ನು ಸ್ಯಾಕ್ರಿಫೈಸ್ ಮಾಡಿದ್ದಾರೆ. ಅಂದ್ರೆ ಸ್ಯಾಕ್ರಿಫೈಸ್ ಇನ್ the sense, ಇವಾಗ ಅವರ ಇಲ್ಲೇನೋ ಇದೆ, ಜಹಾಜ್ ಮಹಲ್, ಕಮಲ್ ಮಹಲ್, ಮೋತಿ ಮಹಲ್, ಸಲಾಮ್ ಸಿಂಗ್ ಕಿ ಹವೇಲಿ, 10 AM to 6 PM. ಬರ್ತಾ ಬರೋಣ, ಫಸ್ಟು ಪತೋಂಕಿ ಹವಾಲಿಗೆ ಹೋಗೋಣ. ನಾ ಅದೇ ಹೇಳ್ತೀನಲ್ಲ, ಇಲ್ಲಿ ಜನರು ನನಗೆ ಯಾಕೆ ಇಷ್ಟ ಆಗ್ತಾರೆ ಅಂದರೆ ಅವ್ರ ಸ್ಯಾಕ್ರಿಫೈಸ್ ನೋಡಿ. ಇವಾಗ ನಾವೆಲ್ಲ ಮನೆ ಕಟ್ಟಬೇಕು ಅಂದರೆ ಹೆಂಗೆಂಗೋ ಆಸೆ ಇಟ್ಕೊಂಡು ಕಟ್ಟಿರ್ತೀವಿ. ಬಟ್ ಇಲ್ಲಿ ಜನ they have to maintain uniform maintain ಮಾಡಬೇಕು ಅವರು. ಅಂದರೆ ಎಲ್ಲ ಮನೆಯದು ಗೋಡೆಗಳು ಗೋಲ್ಡನ್ ಕಲರಲ್ಲಿ ಇರಬೇಕು, ಅಂಗಡಿ ಮನೆ ಏನೇ ಇದ್ರೂ ಗೋಲ್ಡನ್ ಕಲರಲ್ಲಿ ಇರಬೇಕು. ಅವರ ಆಸೆಗಳನ್ನು ಬಿಟ್ಟು ಎಲ್ಲ ಮನೆನೂ ಒಂದೇ ಥರ ಕಟ್ಟೋಕೆ ಒಪ್ಕೊಂಡಿದಾರಲ್ಲ, ಅಂದರೆ ಅವರ ಒಂದು ಸಿಟಿನ ಗೋಲ್ಡನ್ ಸಿಟಿಯಾಗಿ ಉಳಿಸ್ಕೊಳ್ಳೋಕೆ ಒಪ್ಕೊಂಡಿದಾರಲ್ಲ, that is great ಅಂತ. ಜನ ಹೆಂಗೆ ಇರ್ಬೋದು, ಅವ್ರ ಜೀವನ ಹೆಂಗೆ ಇರ್ಬೋದು, ಬಟ್ ಅವ್ರ ಕಮಿಟ್ಮೆಂಟ್ is next level. ಇದೇ ಆಗಿರ್ಬೋದು, jaipur ಆಗಿರ್ಬೋದು, ಜೋಧ್ಪುರ್ ಆಗಿರ್ಬೋದು, ರಾಜಸ್ಥಾನಿಗಳದ್ದು ಒಂದು ಆ ಕಮಿಟ್ಮೆಂಟ್ ನಂಗೆ ತುಂಬ ಇಷ್ಟ ಆಯಿತು. ಅಂದರೆ ಅವ್ರ ಊರಿನ ಮೇಲೆ ಅವ್ರಿಗಿರೋ ಪ್ರೀತಿ. ಇದೇ ನಮ್ಮೂರಲ್ಲಿ ಬಂದ್ಬಿಟ್ಟು ಎಲ್ಲರೂ ನೀವೆಲ್ಲರೂ ಗೋಲ್ಡನ್ ಕಲರಲ್ಲೇ ಮನೆ ಕಟ್ಟಬೇಕು, ನೀವೆಲ್ಲರೂ ಇದೇ ಥರ ಇರಬೇಕು ಅಂತೆಲ್ಲ ಹೇಳಿದ್ರೆ ಎದ್ದೋಗಲ್ಲ ಒಂದಿರೋನು. ಬಟ್ ಅದೇ ಹೇಳಿದ್ನಲ್ಲ, they are good. ಖುಷಿ ಆಯ್ತು ನನಗೆ ತುಂಬ. ಇಲ್ಲೊಂದು ಏರಿಯಾ ಥರ ಇದೆ, ಬೀದಿ ಥರ. Let's go, ಹೆಂಗಿದೆ ತೋರಿಸ್ತೀನಿ ನೋಡಿ. ಇಲ್ಲೊಬ್ಬ ಹುಡುಗ ಕೂತಿದ್ದಾನೆ ನೋಡಿ, ಅವನಿಗೆ ಅವ್ನ ಮನೆ ಅನ್ಸುತ್ತದು. ಮನೆ ಎದುರುಗಡೆ ಈ ಥರ ಒಂದು ಫೀಲಿಂಗ್ ಇದ್ದರೆ ನಾವೆಲ್ಲ ಊರು ಬಿಟ್ಟೇ ಬರ್ತಾ ಇರಲಿಲ್ಲ ಗುರು, ಬೆಂಗಳೂರಂತ ಬರ್ತಾನೆ ಇರಲಿಲ್ಲ ಅಂದ್ಕೊಳ್ಳಿ. ಆದರೂ ಇಲ್ಲಿ ಜನ ಪಾಪ ಇಲ್ಲಿ ಇದನ್ನು ತಡ್ಕೊಳಕ್ಕಾಗದೆ ಊರು ಬಿಟ್ಟು ಬಂದವ್ರೆ. ಅಂದರೆ ಬೇರೆ ಬೇರೆ ಊರಿಗೆಲ್ಲ ಬಂದು ಸೆಟ್ಲಾಗಿರ್ತಾರೆ. ಇಲ್ಲಿ ಏನೋ ದೇವಸ್ಥಾನ ಥರ ಇದೆ ಗುರು, ಬಟ್ ಗೊತ್ತಿಲ್ಲ ಏನು ಅಂತ. ಬಟ್ ನೋಡೋಕೆ ಸಖತ್ತು ಸಖತ್ತಾಗಿದೆ. आपका नाम क्या है? नाम क्या है आपका?
कल्पित भाटिया।
भाटिया, यहाँ से हूँ आप?
पैदा जोधपुर में हुआ था 2017।
हाँ ठीक है, मतलब आपका घर कहाँ है? वही घर है आपका? ठीक है, आप फ्रेंड्स को वेट कर रहे हैं क्या?
नहीं, फ्रेंड।
आज छुट्टी है क्या आपको? स्कूल नहीं जा?
छुट्टियां, हमारी स्कूल की छुट्टियां चल रही है।
ठीक है, क्यों?
अरे क्योंकि अब सर्दियाँ है ना, तो हमारे स्कूल की छुट्टियां है। आज मेरे को है ना, मेरे को होमवर्क का प्रोजेक्ट पूरा करना है।
ठीक है ठीक है।
आपका नाम क्या है?
मेरा नाम अभिराम।
अभिराम।
मैं कर्नाटका से हूँ। कर्नाटका, बैंगलोर। बैंगलोर पता है आपको? ठीक है। ಸೊ ಶಿಷ್ಯಂಗೆ ಸ್ಕೂಲಿಗೆ ರಜಾ ಕೊಟ್ಟಾರಂತೆ, ಸ್ಕೂಲಿಗೆ ರಜಾ ಕೊಟ್ಬಿಟ್ಟು ಪ್ರಾಜೆಕ್ಟ್ ವರ್ಕ್ ಮಾಡು ಅಂತ ಹೇಳಿದಾರಂತೆ. So is busy in his project work. ಹೆಂಗೆ ಪ್ರಾಜೆಕ್ಟ್ ವರ್ಕ್ ಮಾಡ್ತಾವನೆ ಅಂತ ನೋಡಿದ್ದೀರಾ. ಅವ್ನು ಏನೋ ಪಾಪ ಮನೇಲಿ ಅಮ್ಮನ ಹತ್ರನೋ ಯಾರ ಹತ್ರನೋ ಒದೆ ತಿನ್ಕೊಬಂದು ಕೂತರಂಗಿದ್ದಾನೆ ಅವನು. ಏನೋ ಕೇಳಿರ್ತಾನೆ, ಸರಿಯಾಗಿ ವಾಂಚ್ಬಿಟ್ಟು ಕಳಿಸಿರ್ತಾರೆ. ಅವ್ನ ಮಗ ನೋಡಿದ್ರೆ ಪಾಪ ಏಟ್ ತಿಂದು ಬಂದವ್ರಂಗಿತ್ತು. ಯೋ ಬಿಟ್ಬಿಡ ಯೋ, ನಂದೇ ನಂಗಾಗದೆ ನೀನ್ ಬೇರೆ ಬಂದ್ಬಿಟ್ಟು ಇಲ್ಲೇನೋ ಕೇಳ್ತಿದ್ಯಾ ಅಂತ. हाँ भैया, ये पटों की हवेली कैसे चलना है? ऐसा ठीक है। सो आपका नाम क्या है? आपका नाम? नरेंद्र। क्या करते हैं आप? दूध, दूध का बिजनेस। ठीक है ठीक है। हमारा भाई दूध का बिजनेस कर रहा है। ठीक है। ಸೊ ಇಲ್ಲಿ ಜನ ಅಂತೂ ಸಖತ್ ಸ್ವೀಟ್ ಇದ್ದಾರೆ ಗುರು. ಅಂದ್ರೆ ಅವರಿಗೆ ಮೋಸ್ಟ್ಲಿ ವ್ಲಾಗರ್ಸ್. ನೋಡಿ ದೂದ್ ಕಾ ಬಿಸ್ನೆಸ್ ಹೆಂಗ್ ನಡೀತಾ ಇದೆ ಅಂದ್ರೆ ಈ ತರ ನಡೆಯುತ್ತೆ. ಇಲ್ಲೆಲ್ಲ ದನ ಸಾಕಿದ್ದಾರೆ ಗುರು, ಹೆವಿಯಾಗಿ ದನ ಸಾಕಿದ್ದಾರೆ. नहीं भैया, मोबाइल में बात कर रहा हूँ मैं। ठीक है. ಪಾಪ ಚಾಚಾ ತಿರುಗಿ ಏ ಹೇಳಿ ಅಂದರು. ನಾನು ಪಾಪ ಮೊಬೈಲಲ್ಲಿ ಮಾತಾಡ್ತಿದ್ದೀನಿ ಅನ್ನೋದು ನೋಡಿ ಓಹೋ ಓಕೆ ಟೀಕೆ ಅಂದರು. ನೋಡಿ ಗುರು ದನ ಹೆಂಗಿದೆ ನೋಡು ಗುರು, ಅಬ್ಬಾಬಾಬಾಬಾಬಾಬಾಬಾ ಸೈತಾನ್ ಇದಂಗಿದೆ ಗುರು, ಸರಿಯಾಗಿದೆ. ಇದು ನೋಡಿ ಸ್ಟ್ರೀಟು ಹೆಂಗಿದೆ, ಚಿಕ್ಕ ಇದು ಬಟ್ ಕ್ರೇಜಿ ಗುರು. ಈ ಥರ ಹಿಂಗೆ ಹೋಗ್ಬೋದು, ಬಟ್ ದನ ಏನಾದ್ರು ಮಾಡಿಬಿಟ್ರೆ ಅನ್ನೋದು ಭಯ ಅಷ್ಟೇ. ಬಟ್ ತುಂಬ ಸಖತ್ತಾಗಿದೆ, ಸಖತ್ ಸಿಟಿ. ಸರ್, ಪಟೋನ್ ಕಿ ಹವಾಲಿ ಕೈಸೆ ಚಲನಾ है ಸರ್?
बस नज़दीक ही है, थोड़ा बहुत है।
ठीक है।
कहाँ से रहना?
मैं बैंगलोर से हूँ।
बेंगलोर प्रॉपर सिटी से?
हाँ सिटी।
क्या नाम आपका?
अभिराम। आपका नाम?
अशोक होता मैं इसलिए मैं बेंगलोर चार पाँच ननियाल हमारा बेंगलोर है।
ठीक है। आपको बैंगलोर जानता है?
बेंगलोर में चार पाँच बार जाके आया।
ठीक है ठीक है। मतलब मेरा गांव दूसरा है, मैं बेंगलुरु में रहता हूँ, कर्नाटक से हूँ मैं।
अच्छा।
मेरा घर के सामने मेरा
कर्नाटक, कर्नाटक में आप कहाँ से?
चिकमगलूर, मतलब ये शिवमोगा पता है आपको? मतलब मेरा
मैं वैसे हमारे मामा जी रहते थे डोंडली पेपर मिल।
हाँ भद्रावती।
डोंडली डोंडली।
हाँ ठीक है।
बोंगड़ नगर।
हाँ हाँ ठीक है ठीक है भैया, ऐसा जाके ओ ठीक है।
ठीक है। हाँ थोड़ा इधर किधर।
ये घर है क्या?
हाँ।
ಗುರು ಮನೆ ಹೆಂಗೆ ಕಟ್ಸೋರು ನೋಡು ಗುರು, ರಾಜರ ಮನೆ ಇದ್ದಂಗಿದೆ. ನಾವು ಇದೀವಿ. ಆಹಾ ऐसा ही होता है क्या?
पुराने घर
पूरा घर राजाओं की घर जैसा होता है।
पुराने घर है, राजाओं की तरह है।
ठीक है, आपका घर क्या है पीछे? ये आपका घर?
हाँ।
हमारा अशोक भाई का घर भी पैलेस जैसा है भाई। <laughs> ठीक है. ಎಲ್ರ ಮನೆನೂ ಒಂದೇ ಥರ ಇದೆ ಗುರು. ಒಂಥರ ರಿಚ್ಚಾಗಿ ಬದುಕ್ತಾರೆ ಎಲ್ಲರೂ. ಅಂಕಲ್ ಕುತ್ಕೊಂಡ್ಬಿಟ್ಟು ಏನೋ ಮಾಡ್ತವ್ರೆ. ಮೋಸ್ಟ್ಲಿ ನೇಲ್ ಕಟ್ರು ಕ್ಲೀನ್ ಮಾಡ್ತವ್ರೆ ಅಂಕಲ್ಲು. ಏ ಗರ್ರೆ. ಹಾಂ, ಇದೇನೋ ದೇವಸ್ಥಾನ ಅಂತ ಗುರು, ಜೈನ್ ಟೆಂಪಲ್ ಅಂತ ಇದು. ಸಖತ್ತಾಗಿದೆ ಗುರು. ಅಂದರೆ ಇವರು ಕಲ್ಲು ಸಿಗುತ್ತೆ ಅಂತ ಸುಮ್ಮನೆ ಕಟ್ತಾ ಇಲ್ಲ, ಅದರಲ್ಲೂ ಏನೋ ಒಂದು ಆರ್ಕಿಟೆಕ್ಚರ್ ಮಾಡ್ತಿದ್ದಾರೆ. ಇಲ್ಲೆಲ್ಲ ನೋಡಿ ಹೆಂಗಿದೆ ಮನೆ. ಕಲ್ಲು ಪಿಲ್ಲರ್ಗಳೇ ಹೆಂಗಿದಾವೆ ಅಂದರೆ ಸೈಕಾಗಿದ್ದಾವೆ. ಮಾಮಿ, ಮಂದಿರ ಆಯಾ ಕ್ಯಾ?
हाँ जी।
ठीक है.
गाड़ी वालो नौके गयो है।
ಏನೋ ಶ್ರೀ ಯಾವುದೋ ಸ್ಕೂಲಲ್ಲಿ ಟೀಚರ್ ಹೇಳ್ಕೊಟ್ಟಿದ್ದು ನೆನಪಿದೆ, ಓದ್ತೀನಿ ತಡ್ರಿ. ಶ್ರೀ ಸೂಪರ್ ಕ್ಯಾ है मम्मी ये? श्री सुपर
टेम्पल, टेम्पल है पार्श्वनाथ।
पार्श्वनाथ जैन का टेम्पल है।
हाँ।
ठीक है, ठीक है, ठीक है। आपका घर ये है?
हाँ।
बहुत नजदीक है मंदिर को।
हाँ, मंदिर को नजदीक रखना पड़ता है ना।
हाँ जी, मतलब
क्यों भी जावे दर्शन करने?
क्या कर रहे हो?
हम बाड़ियों के मंदिर जाते नहीं है।
हाँ?
फोटो लेके जा रहे हो?
हाँ, मैं सिर्फ वीडियो कर रहा हूँ।
ये कहाँ के हो?
मेरा काम है, मैं
नहीं, कहाँ के रहने वाले हो?
मैं कर्नाटक से हूँ. ಸೊ ಇದು ಪಟೋಂಕಿ ಹವೇಲಿ, ಸೈಕಾಗಿದೆ ನೋಡಿ. ಹೊರಗಡೆಯಿಂದಂತೂ ಸೈಕಾಗಿದೆ ಗುರು, ಒಳಗಡೆ ಹೋದ್ಮೇಲೆ ಗೊತ್ತಾಗುತ್ತೆ ಹೆಂಗಿದೆ ಅಂತ. ನಾನು ಬೇರೆ 2 ಗಂಟೆ ಒಳಗೆ ಇದನ್ನೆಲ್ಲ ಮುಗಿಸಿ ಹೋಗ್ಬೇಕು. ನಾಳೆ Jaisalmer ಫೋರ್ಟ್ಗೆ ಹೋಗ್ಬೇಕು. 2 ಗಂಟೆ ಒಳಗೆ ಹೋಗಿಲ್ಲ ಅಂದರೆ ನಮ್ಮ ಅಣ್ಣ ನನ್ನನ್ನು ಮರುಭೂಮಿಗೆ ಬಿಟ್ಟೋಗ್ತಾನೆ. ಸೊ 2 ಗಂಟೆ ತನಕ ಟೈಮ್ ಇದೆ, ಏನೇನಾಗುತ್ತೋ ಎಲ್ಲ ಕವರ್ ಮಾಡೋಣ ಅಂತ. ಸೊ ಇದೇ ಪಟೋಂಕಿ ಹವೇಲಿ. ನೋಡೋಣ, ಇದ್ರ ಟಿಕೆಟ್ ಎಲ್ಲಿ ತಗೋಬೇಕು ಏನೂ ಐಡಿಯಾ ಇಲ್ಲ, ನೋಡೋಣ.
ಏನು ಬೇಕಾದ್ರೂ ಹೇಳು ಗುರು, ಏನು ಬೇಕಾದ್ರೂ ಹೇಳು, ಜನ ಅಂತೂ ಎಲ್ಲ ಕಡೆ ಒಂದೇ. ಯಾಕೆ ಅಂದರೆ ನನ್ನ ಹತ್ರ ಕ್ಯಾಶ್ ಇರಲಿಲ್ಲ, ಅಂದರೆ ಇತ್ತು 100 ರೂಪಾಯಿ ಏನೋ ಇತ್ತು, ಬಟ್ ಇಲ್ಲಿ 155 ರೂಪಾಯಿ ಅಂತೆ ಎಂಟ್ರಿ ಫೀಸು. ಅದಕ್ಕೆ ಇವಾಗ ಚೇಂಜ್ ಇಲ್ಲ, ನೀವು ಒಂಚೂರು ಫೋನ್ಪೇ ಮಾಡಿದ್ರೆ ಕಾಸು ಕೊಡ್ತೀರಾ ಅಂತ ಕೇಳಿದೆ. ಹಾಂ ಕೊಡ್ತೀನಿ, 500 ರೂಪಾಯಿ ತನಕ ಕೊಡ್ಬೋದು ಅಂದ. ಸರಿ ಕೊಡಿ ಅಂದೆ. ಅಷ್ಟೊತ್ತಿಗೆ ಇನ್ನೊಬ್ಬ ಬಂದ, ಅವನು ಬಂದ್ಬಿಟ್ಟು ಗೈಡ್ ತಗೋತಾರ ಕೇಳು ಅಂದ. ನಾನು ಬೇಡ ಅಂದೆ. ಗೈಡ್ ತಗೊಂಡಿಲ್ಲ ಅಂದರೆ ಹಂಗಾದ್ರೆ ಅವನಿಗೆ ದುಡ್ಡು ಕೊಡೋದು ಬೇಡ ಅಂತ ಅಂದ ಅವನು ಅವ್ರ ಭಾಷೆಯಲ್ಲಿ. ಅದು ಅರ್ಥ ಆಯ್ತು ನನಗೆ. ಅವನು ಸರ್ ಇಲ್ಲ ಸರ್, ಹಂಗಾದ್ರೆ ದುಡ್ಡಿಲ್ಲ ಸರ್ ನನ್ನ ಹತ್ರ ಅಂದ. ಕೈಯಲ್ಲಿ ಇಟ್ಕೊಂಡು ಅವನು 500 ರೂಪಾಯಿ. ಗುರು ಏನ್ರೋ ನಾವೆಲ್ಲ ನಾವೇ ಹಲ್ವಾ ಮಾರಾಟ ಮಾಡಿ ಬದುಕೋರು, ನೀವು ನಮ್ಮ ಹತ್ರ ಹಲ್ವಾ ಸ್ವೀಟಾಗಿರುತ್ತೆ ಗೊತ್ತಾ ಅಂತ ಹೇಳ್ತೀರಾ. ಇರಲಿ ಫ್ರೆಂಡ್ಸ್, ಈಗ ಸದ್ಯಕ್ಕೆ ATM ಬದಲು ATM ಹುಡ್ಕೋ ಪ್ರೋಗ್ರಾಮ್ ಇದೆ. ಯಾಕಂದರೆ ಸ್ವಲ್ಪ ನನ್ನ ಮನ್ಸಿಗೆ ಟಚ್ ಮಾಡ್ಬಿಟ್ಟ. ನಾ ಇನ್ನೊಂದ್ಸಲ ಹೋಗಿ ಅವನ ಹತ್ರ ಹಣ ಅಂತ ಕೇಳೋ ಪ್ರೋಗ್ರಾಮ್ ಎಲ್ಲ ಇಲ್ಲ. ATM ಹುಡ್ಕೋ ಪ್ರೋಗ್ರಾಮ್ ಇದೆ ಇವಾಗ ಅರ್ಜೆಂಟಿಗೆ. ಭಯ್ಯ ಯಾ ATM ಕಾ ಹೈ ಭಯ್ಯ? ATM ಹಾಗೆ ಹಾಂ ಟೀಕೆ. ಎಲ್ಲರೂ ಫ್ರಾಡ್ಗಳು ಗುರು. ATM ಎಲ್ಲಿದೆ ಗುರು ಅಂತ ಕೇಳಿದ್ರೆ ಬಹುತ್ ದೂರ ಭಯ್ಯ ಅಂತಾನೆ. ಯಾರು ಆಟೋದವನು. ಹೇಳ್ದ್ನಲ್ಲ, ನಮ್ಮ ಟೂರಿಸ್ಟ್ ಪ್ಲೇಸಸ್ ಎಷ್ಟು ಚೆನ್ನಾಗಿದೆಯೋ ಅದನ್ನಷ್ಟು ನಮ್ಮವರು ಹಾಳು ಮಾಡ್ತಾರೆ. ಮನೆಗಿನೇ ಎಲ್ಲ ಚೆನ್ನಾಗಿ ಕಟ್ಟಿರ್ತಾರೆ, ಎಲ್ಲದಕ್ಕೂ ಸಪೋರ್ಟರ್ಗೆ ಹೋಗಿರ್ತಾರೆ, ಬಟ್ ದುಡ್ಡು ಮಾಡೋದು ಈ ಥರದ್ದೇನೋ ಮಾಡೋದು. ಈಗ ನಾವು ಇಂಡಿಯನ್ಸು ಪರವಾಗಿಲ್ಲ, ನಮ್ಮನ್ನು ಯಾಮರ್ಸ್ಬೋದು, ಯಾಮರ್ಸೋದು ಕಷ್ಟ ಆಗುತ್ತೆ. ಫಾರಿನರ್ಸ್ ಬಂದರೆ ಈಸಿಯಾಗಿ ಬಕರ ಮಾಡಿಬಿಡ್ತಾರೆ. ಆವಾಗ ಅವ್ರು ಹೋಗ್ಬೇಕಾರೆ ಬೈಕೊಂಡು ಹೋಗ್ತಾರೆ. ಕಷ್ಟ ಗುರು. ಸರಿ ಓಕೆ, ATMಗೆ ಹೋಗ್ಬಿಟ್ಟು ಸ್ವಲ್ಪ ದುಡ್ಡು ಬಿಡಿಸ್ಕೊಂಬರೋಣ. ಇಲ್ಲಿ ಸಿರ್ಫ್ ಪೈಸೆ ಚಲ್ತಾ ಹೇ, ಅಂದರೆ cash only, no PhonePe. So okay, palace ಒಳಗಿರೋ ATMಗೆ ಹೋಗಿ ಬರ್ತಾಯಿದ್ದೀನಿ ಫ್ರೆಂಡ್ಸ್, ಸಿಗೋಣ.
ಗುರು, ATM ದುಡ್ಡು ಬಂತು ಗುರು. ದುಡ್ಡು ತೆಕ್ಕೊಳಕ್ ಹೋದ್ರೆ ಕರೆಂಟ್ ಹೊಡೆದು ಬಿಡೋದ ಗುರು. ಸರಿಯಾಗಿ ಹೊಡಿತು ಮಾತ್ರ ಕರೆಂಟು. ಮಗನೇ Jaisalmer ಬಗ್ಗೆ ಮಾತಾಡ್ತೀಯ ನೀನು ಅಂದ್ಬಿಟ್ಟು ಫೈಲ್ಡ್ ಅಂತ ಹೊಡಿತು. ಮೋಸ್ಟ್ಲಿ ಆಟದಲ್ಲೋ ಇಲ್ಲಾಂದರೆ ಅವನು ಹೇಳ್ದಂಗೆ ಗೈಡ್ ತಗೊಂಡು ಏನಾದ್ರು ಮಾಡಿದರೆ ಕರೆಂಟ್ ಹೊಡಿತಿರ್ಲಿಲ್ಲ ಅನಿಸುತ್ತೆ. ಬಟ್ ಓಕೆ, ಏನಂತ ಜೋರಾಗಿ ಏನು ಹೊಡಿಲಿಲ್ಲ, ಬಟ್ ಸರಿಯಾಗಿ ಗುರ್ರ್ ಅಂತ ಒಂದ್ಸಲ ದುಡ್ಡು ಬಂತು. ದುಡ್ಡು ತೆಕ್ಕೊಳಕ್ ಹೋದ್ರೆ ಮಗನೇ ಕಷ್ಟ ಇದೆ, ನೋಡಿ ತೆಕ್ಕೋ ಅನ್ನಂಗಿತ್ತು. ಬಟ್ ಸೊ ಬನ್ನಿ ಇವಾಗ ಪಟೋಂಕಿ ಹವೇಲಿಗೆ ಹೋಗೋಣ, ಅದೇನಿದೆ ನೋಡೋಣ. ಆ್ಯಕ್ಚುಲಿ ಬೋರ್ಡಲ್ಲಿ 55 ರೂಪಾಯಿ ಅಂತ ಇದೆ, ಅಣ್ಣ 155 ರೂಪಾಯಿ ಕೇಳ್ತೀಯಾನೆ, ಏನಕ್ಕೆ ಗೊತ್ತಿಲ್ಲ. ನೋಡೋಣ, ಒಂದು ಕೆಲಸ ಮಾಡೋಣ ಬನ್ನಿ.